ಬಿಗ್ ಬಾಸ್ ವಿನ್ನರ್ ಗಿಲ್ಲಿ ನಟನೆಯ ಒಂದೊಂದೇ ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ಬಿಗ್ ಬಾಸ್ ಮನೆಯಲ್ಲಿ ಇದ್ದಾಗಲೇ ಡೆವಿಲ್ ಸಿನಿಮಾ ತೆರೆಗೆ ಬಂದಿತ್ತು. ಚಿತ್ರದಲ್ಲಿ ದರ್ಶನ್ ಜೊತೆ ಸಣ್ಣದೊಂದು ಪಾತ್ರದಲ್ಲಿ ಗಿಲ್ಲಿ ಮಿಂಚಿದ್ದರು. ಇನ್ನು ಈ ವಾರ ಸರ್ಕಾರಿ ಶಾಲೆ H8 ಎಂಬ ಸಿನಿಮಾ ತೆರೆಗೆ ಬಂದಿದೆ. ಸೂಪರ್ ಹಿಟ್ ಎಂಬ ಮತ್ತೊಂದು ಸಿನಿಮಾ ಕೂಡ ಬಿಡುಗಡೆಗೆ ಸಜ್ಜಾಗಿದೆ. ಸೂಪರ್ ಹಿಟ್ ಚಿತ್ರದ ಸುದ್ದಿಗೋಷ್ಠಿಯಲ್ಲಿ ಗಿಲ್ಲಿ ನಟ ಭಾಗಿಯಾಗಿದ್ದರು. ಇನ್ನು ಈ ವೇಳೆ ಸಾಕಷ್ಟು ಪ್ರಶ್ನೆಗಳಿಗೆ, ಗೊಂದಲಗಳಿಗೆ ಗಿಲ್ಲಿ ತೆರೆ ಎಳೆದರು. ಅಭಿಮಾನಿಗಳು ಭೇಟಿ ಮಾಡ್ತಿಲ್ಲ ಎನ್ನುತ್ತಿರುವ ಆರೋಪ ಯಾಕೆ? ಸರ್ಕಾರಿ ಶಾಲೆ H8 ಚಿತ್ರದ ಪ್ರಚಾರದಲ್ಲಿ ಯಾಕೆ ಭಾಗಿಯಾಗಲಿಲ್ಲ? ಹೀಗೆ ಹಲವಾರು ಪ್ರಶ್ನೆಗಳು ಎದುರಾಗಿದೆ. ಜೈಲಿನಲ್ಲಿರುವ ದರ್ಶನ್ ಭೇಟಿಗೆ ಹೋಗ್ತೀರಾ ಎನ್ನುವ ಪ್ರಶ್ನೆ ಕೂಡ ಎದುರಾಗಿತ್ತು. ರೇಣುಕಸ್ವಾಮಿ ಪ್ರಕರಣದಲ್ಲಿ ನಟ ದರ್ಶನ್ ವಿಚಾರಣಾಧೀನ ಕೈದಿಯಾಗಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾರೆ. ಈಗಾಗಲೇ ನ್ಯಾಯಾಲಯದಲ್ಲಿ ಪ್ರಕರಣದ ಟ್ರಯಲ್ ಆರಂಭವಾಗಿದೆ. ಸದ್ಯಕ್ಕೆ ಬೇಲ್ ಸಿಗುವುದು ಅನುಮಾನ ಎನ್ನುವ ಚರ್ಚೆ ಕೂಡ ನಡೀತಾ ಇದೆ. ಡೆವಿಲ್ ಸಿನಿಮಾ ಇನ್ನೂ ನೋಡಿಲ್ಲ. ಶೀಘ್ರದಲ್ಲೇ ಸಿನಿಮಾ ನೋಡುವ ಆಸೆ ಇದೆ. ದರ್ಶನ್ ಸರ್ ಅವರನ್ನ ಭೇಟಿ ಮಾಡುವುದಕ್ಕೆ ಸಾಧ್ಯನಾ ಎಂದು ಕೇಳಿ ನೋಡಿದೆ. ಸದ್ಯಕ್ಕೆ ಆ ಅವಕಾಶ ಇಲ್ಲ ಅಂದರು. ಪ್ರಯತ್ನಿಸಿದಂತೂ ನಿಜ. ದರ್ಶನ್ ಅಣ್ಣನನ್ನ ಜೈಲಿನಲ್ಲಿ ನೋಡುವುದಕ್ಕಿಂತ ಅವರ ಮನೆಯಲ್ಲಿ ನೋಡಬೇಕು, ಮನೆಗೆ ಹೋಗಿ ಆಶೀರ್ವಾದ ಪಡೆಯಬೇಕು ಎನ್ನುವುದು ನನ್ನ ಆಸೆ ಅಂತ ಗಿಲ್ಲಿ ತಿಳಿಸಿದ್ದಾರೆ. ಡೆವಿಲ್ ಸಿನಿಮಾ ನೋಡುವಾಗ ನನ್ನ ದೃಶ್ಯಗಳನ್ನು ಪ್ರೇಕ್ಷಕರು ಎಂಜಾಯ್ ಮಾಡಿದರು ಎಂದು ಗೊತ್ತಾಯಿತು. ಛೇ, ಈ ಸಮಯದಲ್ಲಿ ನಾನು ಹೊರಗಡೆ ಇರಬೇಕು, ಚಿತ್ರಮಂದಿರದಲ್ಲಿ ಕೂತು ಅದನ್ನೆಲ್ಲ ಎಂಜಾಯ್ ಮಾಡಬೇಕಿತ್ತು ಎಂದು ಅನಿಸಿದ್ದು ನಿಜ. ಆ ವಿಚಾರಕ್ಕೆ ಬೇಸರವಾಯಿತು. ಹೊರಗಡೆ ಬಂದ ಮೇಲೆ ಫೋನ್ನಲ್ಲಿ ಆ ವಿಡಿಯೋಗಳನ್ನು ನೋಡಿ ಬಹಳಷ್ಟು ಖುಷಿಯಾಯಿತು ಅಂತ ಗಿಲ್ಲಿ ಹೇಳಿದ್ದಾರೆ. ಮಿಲನ ಪ್ರಕಾಶ್ ನಿರ್ದೇಶನದ ಡೆವಿಲ್ ಸಿನಿಮಾ ಡಿಸೆಂಬರ್ 11ರಂದು ತೆರೆಗೆ ಬಂದಿತ್ತು. 50 ದಿನ ಪೂರೈಸಿದೆ. ಇನ್ನು ಈವರೆಗೆ ಸಿನಿಮಾ OTTಗೆ ಬಂದಿಲ್ಲ. ದರ್ಶನ್ ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಈ ವೀಕೆಂಡ್ OTTಗೆ ಬಂದರೂ ಅಚ್ಚರಿ ಪಡಬೇಕಿಲ್ಲ. ಬಹಳ ಹಿಂದೆ ಶುರುವಾಗಿದ್ದ ಸಿನಿಮಾ ದರ್ಶನ್ ಜೈಲು ಸೇರಿದ್ದರಿಂದ ತಡವಾಗಿತ್ತು. 2015ರ ಜೂನ್ 8ರಂದು ದರ್ಶನ್ ಜೈಲು ಸೇರಿದ್ರು. ಅಕ್ಟೋಬರ್ 30ರಂದು ಜಾಮೀನು ಪಡೆದು ಹೊರ ಬಂದಿದ್ರು. ಅದಕ್ಕೂ ಮುನ್ನ ಚಿತ್ರದ ಒಂದು ಶೆಡ್ಯೂಲ್ ಚಿತ್ರೀಕರಣ ಮಾತ್ರ ನಡೆದಿತ್ತು. ಇನ್ನು ಜೈಲಿನಿಂದ ಹೊರ ಬಂದ ಬಳಿಕ ಕೊಂಚ ವಿಶ್ರಾಂತಿಯನ್ನು ಪಡೆದು ಡೆವಿಲ್ ಚಿತ್ರೀಕರಣದಲ್ಲಿ ಭಾಗವಹಿಸಿದ್ದರು. ಸಾಂಗ್ ಶೂಟ್ಗಾಗಿ ವಿದೇಶಕ್ಕೂ ಕೂಡ ಹೋಗಿ ಬಂದಿದ್ರು. ಬಳಿಕ ಸುಪ್ರೀಂ ಕೋರ್ಟಿನಲ್ಲಿ ಜಾಮೀನು ರದ್ದಾಗಿ ಮತ್ತೆ 2025ರ ಆಗಸ್ಟ್ 14ರಂದು ಜೈಲು ಸೇರುವಂತಾಯಿತು. ಅಷ್ಟರಲ್ಲೇ ಚಿತ್ರದ ಶೂಟಿಂಗ್, ಡಬ್ಬಿಂಗ್ ಎಲ್ಲ ಕೂಡ ಮುಗಿಸಿದ್ದರು. ಡೆವಿಲ್ ಚಿತ್ರದಲ್ಲಿ ಗಿಲ್ಲಿಯವರ ಕಾಮಿಡಿ ಟ್ರ್ಯಾಕ್ ಇದೆ. ಕಥೆಯಲ್ಲಿ ಈ ಪಾತ್ರಕ್ಕೆ ಹೆಚ್ಚಿನ ಮಹತ್ವ ಇಲ್ಲದಿದ್ದರೂ ಇದ್ದಷ್ಟು ಹೊತ್ತು ತಮ್ಮ ಕಾಮಿಡಿ ಮುಖಾಂತರ ಗಿಲ್ಲಿ ಪ್ರೇಕ್ಷಕರನ್ನ ರಂಜಿಸ್ತಾರೆ. ಡೆವಿಲ್ ಚಿತ್ರೀಕರಣದ ವೇಳೆ ದರ್ಶನ್ ಸರ್ ಬಹಳ ಸರಳವಾಗಿ ನಡೆದುಕೊಂಡಿದ್ದರು. ನನ್ನ ಕಾಮಿಡಿ ಬಗ್ಗೆ ಮೆಚ್ಚಿ ಮಾತನಾಡಿದ್ದರು ಎಂದು.